ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಾವು ಇಲ್ಲಿ ನವಲೂರ್ ಹತ್ರ ಸಾಮಾನು ಇಟ್ಟಿದ್ರಿ, ಪ್ರಾಡಕ್ಟ್ಗಳು ಏನಂತ ಗೊತ್ತಾಗಲಿಲ್ಲ. ಅದಕ್ಕೆ ನಿಮಗೆ ಭೇಟಿಯಾಗಿ ನೋಡಿ ಮಾತಾಡ್ಸಕ್ಕೆ ಬಂದೆ. ಸ್ವಲ್ಪ ನಮ್ಮ ವೀಕ್ಷಕರಿಗೆ ಎಲ್ಲ ಇದು ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಕೊಡ್ಬೇಕಾಕೈತಿ, ಸ್ವಲ್ಪ ದಯಮಾಡಿ ಕೊಡ್ತೀರಾ?
ಹಾಂ ಸರ್, ಆಯ್ತು ಸರ್, ಕೊಡ್ತೇನೆ ಸರ್. ಅದಕ್ಕೇನಿಲ್ಲ. ಕೇರಳದಿಂದ ಬಂದಿದ್ದೀವಿ ಸರ್. ನಮ್ಮದು ನಾವು ಹುಟ್ಟಿದ ಊರೆಲ್ಲ ನಮ್ಮದು ಸಿರ್ಸಿ ಸರ್. ನಾನು ನಾನು ಅಲ್ಲೇ ಕೇರಳದಲ್ಲಿ ಹೋಗಿ ಅಲ್ಲೇ ಸೆಟ್ಲ್ ಆಗಿ ಇದು ಆ್ಯಂಟಿಕ್ ಬಿಸ್ನೆಸ್ ನಾನು ಮಾಡ್ತಾ ಮಾಡ್ತಾ ಇದ್ದೀನಿ. ಹಳೆ ಐಟಮ್ಸ್ ಎಲ್ಲ ತಗೊಂಡು ನಾನು ರೀಕಂಡೀಷನ್ ಮಾಡಿ ಸೇಲ್ ಮಾಡ್ತಾ ಇದ್ದೀನಿ ಸರ್. ಅದೇ ಟೈಪಲ್ಲಿ gramophone ಉಂಟು ನಮ್ಮ ಹತ್ರ. ಗ್ರಾಮಫೋನಿಗೆ ಎಲೆಕ್ಟ್ರಾನಿಕ್ಕು ಬ್ಯಾಟ್ರಿ ಏನು ಇಲ್ಲ ಸರ್ ಇದಕ್ಕೆ. ಆಮೇಲೆ ಇದು ಚಾವಿ ತಿರ್ಸ್ಬೇಕು ಇದಕ್ಕೆ. ಹಳೆಯ ಕಾಲದಲ್ಲಿ ಕರೆಂಟ್ ಬ್ಯಾಟ್ರಿ ಬರೋಕ್ಕಿಂತ ಮುಂಚೆ ಬಂದಿದೆ gramophone. ಈಗ ಇದು ನಾವು ರೀಕಂಡೀಷನ್ ಮಾಡಿದ್ದೀವಿ ಸ್ವಲ್ಪ ಇದಕ್ಕೆ. ಇದು ಫಿಫ್ಟೀನ್ ಟೈಮ್ಸ್ ನಾವು ಚಾವಿ ತಿರ್ಸ್ಬೇಕು ಇದಕ್ಕೆ. ಹದಿನೈದು ಸಲ ಚಾವಿ ತಿರ್ಸಿದ್ರೆ ಇದು ಟೈಟ್ ಆಗ್ತೀವಿ. ಅದ್ರ ಶೇಷ ನಾವು ಇದನ್ನ ಇಲ್ಲಿ ಸ್ಟಾಪ್ ಮಾಡಿ ಆಮೇಲೆ ಇದು ಆನ್ ಮಾಡ್ಬೇಕು. ಇದು ಇದು ಬ್ರೇಕ್ ಇದ್ರದ್ದು. ಇದು ಸ್ಪೀಡ್ ಆದ ತಕ್ಷಣ ನಾವು ಈ ಸ್ಪೀಕರ್ ಉಂಟಲ್ಲ, ಈ ನೀಡಲ್ ಇದಕ್ಕೆ ಟಚ್ ಆಗ್ಬೇಕು ಸರ್. ಇದು ಇದು ಟಚ್ ಆಗಿದ್ರೆ ಕರೆಕ್ಟಾಗಿ ಇಟ್ಟರೆ ನಾವು ಕರೆಕ್ಟಾಗಿ ಹಾಡು ಕೇಳ್ಬೋದು ಇದಕ್ಕೆ.
ಹ್ಮ್ ಯಾವ ಸಾಂಗ್ ಬೇಕು ಎಲ್ಲ ಕೇಳ್ಬೋದು.
ಇದು ತಮಿಳ್ ಸಾಂಗ್ ಸರ್ ಇದು.
ಹ್ಮ್
ಇದೇ ಟೈಪಲ್ಲಿ ನಾವು ಚಲೋ ಹಾಡು ಹಾಕಿದ್ರೆ, ನಾವು ಚಲೋ ರೆಕಾರ್ಡ್ ಸ್ಕ್ರಾಚ್ ಇಲ್ಲ ರೆಕಾರ್ಡ್ ಹಾಕಿದ್ರೆ ಕರೆಕ್ಟಾಗಿ ಹಾಡು ಕೇಳ್ಬೋದು ನಾವು.
ಹ್ಮ್
ಆಮೇಲೆ ಇದು ಆಫ್ ಮಾಡ್ಬೇಕಂದ್ರೆ ಹಿಂಗೆ ಎಬಸ್ಬೇಕದು, ಹಿಂಗೆ ಎಬಸಿ ಇದು ಸ್ಟಾಪ್ ಮಾಡಬೇಕು.
ಹ್ಮ್ ಹ್ಮ್
ಅದೇ ಟೈಪಲ್ಲಿ ಒಂದು ಟೆಲಿಸ್ಕೋಪ್ ಇದೆ, ಈಸ್ಟ್ ಇಂಡಿಯಾ ಕಂಪ್ನಿದು, ನೈನ್ಟೀನ್ ಫಿಫ್ಟೀನಲ್ಲಿ ಇದ್ದಿದ್ದು. ಇದಕ್ಕೆ ನಾವು ರೀಕಂಡೀಷನ್ ಏನು ಮಾಡಿಲ್ಲ, ಇದಕ್ಕೆ ಸ್ಟ್ಯಾಂಡ್ ಅಷ್ಟೇ ಹೊಸದು ಮಾಡಿದ್ದೆ ಸರ್. ಇದಕ್ಕೆ ಇದರ ಸ್ಟ್ಯಾಂಡ್ ಮುರಿದಿತ್ತು, ಅದಕ್ಕೆ ನಾವು ಇದರಲ್ಲಿ ಒಂದು ಚಲೋ ಫೋನಲ್ಲಿ ನಾವು ರೆಡಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಇದು ನಾವು ಕರೆಕ್ಟಾಗಿ ಝೂಮ್ ಮಾಡಿ ಸ್ಟ್ರೇಟಾಗಿ ನೋಡಿದರೆ ಟೆನ್ ಕಿಲೋಮೀಟರ್ಸ್ ವರೆಗೆ ಕವರ್ ಸಿಗ್ತಿದೆ.
ಹ್ಮ್
ಇದು ಟೆನ್ ಕಿಲೋಮೀಟರ್ ನಾವು ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಸೆವೆನ್ ಕಿಲೋಮೀಟರ್ ದೂರ ನಮಗೆ ಯಾರಂತೇಳಿ ಕಂಡು ಹಿಡಿಬೋದು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಡಿಸ್ಟೆನ್ಸ್ ಸಿಗ್ತಿದೆ ಸರ್ ಇದಕ್ಕೆ ಟೆಲಿಸ್ಕೋಪು.
ಹ್ಮ್
ನೋಡಿ, ಆಮೇಲೆ ಮತ್ತೆ ನೈನ್ಟೀನ್ ಫಿಫ್ಟೀನಲ್ಲಿ ನಾವು ಹಿಂಗಿಟ್ಟು ಇದನ್ನು ನೋಡ್ಬೋದು. ಇದುವರೆ ಟೂ ಕಿಲೋಮೀಟರ್ಸ್ ವರೆಗೆ ಡಿಸ್ಟೆನ್ಸ್ ಸಿಗ್ತಿದೆ ನಮಗೆ. ಇದರ ಝೂಮಿಂಗ್ ಮಾಡೋದು ಇದು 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 ಝೂಮಿಂಗ್ ಮಾಡಿ ಕರೆಕ್ಟಾಗಿ ಹಿಂಗೆ ನೋಡಿದರೆ ನಾವು ಕರೆಕ್ಟಾಗಿ ನೋಡ್ಬೋದು.
ಹ್ಮ್
ಒಂದು ಮೂರು ಕಿಲೋಮೀಟರ್ವರೆಗೆ ಡಿಸ್ಟೆನ್ಸು ಮ್ಯಾಕ್ಸಿಮಮ್ ಸಿಗ್ತಿದೆ ಇದರಲ್ಲಿ.
ಹ್ಮ್
ಇದು ನಾವು ಸ್ಟ್ಯಾಂಡಲ್ಲಿ ಹಿಂಗಿಟ್ಟು ನಾವು ಎರಡು ಸೈ ಎರಡು ಸೈಡ್ ಹಿಂಗೆ ಸ್ಟ್ಯಾಂಡ್ ಫಿಟ್ ಮಾಡಿ ಎರಡು ಸೈಡ್ ನೋಡ್ಬೋದು. ಇದು ಈ ಸೈಡು ರೋಮಲ್ ಇದೆ, ಈ ಸೈಡು ಒನ್ ಟು ತ್ರೀ ಇದೆ ಇದಕ್ಕೆ. ಈ ಸೈಡು ಎರಡು ಬ್ಯಾಟ್ರಿ ಹಾಕಿ ಯೂಸ್ ಮಾಡೋದು ಸರ್ ನಾವು ಇದಕ್ಕೆ. ಈ ಹಳೆ ಕಾಲದಲ್ಲಿ ಅಂದರೆ ಕೀ ಸಿಸ್ಟಮ್ ಇತ್ತು.
ಹ್ಮ್
ಈಗ ಅಂದರೆ ಕೀ ಸಿಸ್ಟಮ್ ಪ್ರಾಬ್ಲಮ್ ಅಂದರೆ ಯಾರು ಇಲ್ಲ ರೆಡಿ ಮಾಡಲಿಕ್ಕೆ. ಅದರ ಸಲುವಾಗಿ ನಾವು ಇದ್ರ ಒಳಗೆ ಮೆಕ್ಯಾನಿಕ್ಸ್ ಎಲ್ಲ ಹೊಸದಾಗಿದೆ ಸರ್. ಬೌಡಿ ಅಷ್ಟೇ ಹಳೇದಿದು.
ಹ್ಮ್
ಇದು ಸಣ್ಣ ಟೆಲಿಸ್ಕೋಪ್ ಕೈಯಲ್ಲಿ ಹಿಡ್ಕೊಂಡು ನೋಡೋದು. ಆಮೇಲೆ ಇದು ಒರಿಜಿನಲ್ ಟೆಲಿಸ್ಕೋಪು ನೈನ್ಟೀನ್ ಟ್ವೆಂಟಿನಲ್ಲಿ ಇದ್ದಿದ್ದು.
ಹ್ಮ್
ಇದು ಇದ್ರ ಡಿಸೈನ್ ಎಲ್ಲ ನೋಡಿ, ಇಲ್ಲೇ ಸ್ವಲ್ಪ ಲೆದರ್ ಬರ್ತಿದೆ, ಒಳಗಡೆ ಬ್ರಾಸ್ ಬರ್ತಿದೆ ಇದಕ್ಕೆ.
ಹ್ಮ್ ಹ್ಮ್
ಝೂಮಿಂಗ್ ಹಿಂಗೆ ಮಾಡೋದು, ಇದು ಹಿಂಗೆ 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 ಹಿಡ್ಕೊಂಡು ಸ್ಲೋ ಆಗಿ ಹಿಂಗೆ ಇದು ಮಾಡ್ಬೇಕು ಸರ್. ಇದು ಕರೆಕ್ಟಾಗಿ ಲೋಕಲ್ ಲೊಕೇಶನ್ ಮಾಡಿ.
ಹ್ಮ್
ಒಂದು ಸೆಕೆಂಡ್ ಸರ್, ಸರ್ ಅವ್ರು ನೋಡೋದು ಇದೆ.
ಹ್ಮ್
ನೈನ್ಟೀನ್ ಫೋರ್ಟಿ ಒನ್ನಲ್ಲಿ ಇದ್ದಿದ್ದು.
ಹ್ಮ್
ಇದರ ಡೇಟ್ ಇದೆ ನೋಡಿ, nineteen forty one original piece ಇದು.
ಹ್ಮ್
ನಾವು ಇದೇ ಟೈಪಲ್ಲಿ ನಾವು ಇಂಥದ್ದೆಲ್ಲ ಹಿಂಗೆ ನೋಡ್ಬೋದು. ಸಣ್ಣ ನಂಬರೆಲ್ಲ ನಾವು ದೊಡ್ಡದಾಗಿ ನೋಡ್ಬೋದು ಹಿಂಗೆ ಹಿಂಗೆ.
ಹ್ಮ್
ಇದೇ ಟೈಪಲ್ಲಿ ಬೇರೆ ಉಂಟು, ಬೇರೆ ಇದು ಬೇರೆ ಇದು. ಆಮೇಲೆ ಇದು ಕ್ಲಾಕ್ ಇದೆ. ನಾವು ಕಾರಲ್ಲಿ ಅದೇ ಟೈಪಲ್ಲಿ ನಾವು ಲೊಕೇಶನ್ ತೋರಿಸೋದು ಇದಿದೆ. ಕಾಂಪಸ್ಸು ಕಾಂಪಸ್ಸು ಪಾಕೆಟ್ ವಾಚ್ ಸೇರಿ ಬರ್ತದೆ ಸರ್ ಇದು.
ಹ್ಮ್ ಹ್ಮ್
ಅದೇ ಟೈಪಲ್ಲಿ ಆಮೇಲೆ ಆಟೋಮೆಟಿಕ್ ವಾಚ್ ಇದೆ ನಮ್ಮ ಹತ್ರ, ಒರಿಜಿನಲ್ ಪೀಸ್ ಆಟೋಮೆಟಿಕ್ ವಾಚ್ ಇದು. ಇದಕ್ಕೆ ನೀವು ಬ್ಯಾಟ್ರಿ ಹಾಕೋದು ಅವಶ್ಯಕತೆ ಇಲ್ಲ, ಒಂದೊಂದು ಏನು ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ ಮಿಷನ್ ವಾಚ್ ಸರ್ ಇದು. ಇದು ಓಡ್ತಾನೆ ಲಾಂಗ್ ಲೈಫು ಓಡ್ತಾನೆ ಇರ್ತದೆ ಇದು.
ಹ್ಮ್
ಹ್ಞೂ ಆಮೇಲೆ ಯಾವ್ದು ಸರ್ ಇದು? ಸ- ಯಾವುದು ಟೆಲಿಫೋನ್ ಸರ್ ಅದು six thousand five hundred sir working condition ಇದೆ. ಅದೇ ಟೈಪಲ್ಲಿ ರಾಸಿ ಗ್ಲೋಬ್ ಇದೆ ಸರ್ ನಮ್ಮ ಹತ್ರ. ರಾಸಿ ಗ್ಲೋಬ್ ಇದು ರಾಸಿ ಇದ್ರ ಬಗ್ಗೆ ಗೊತ್ತಿದ್ರೆ ಅಷ್ಟೇ ಯೂಸ್ ಮಾಡ್ತಾರೆ ಇದು. ಆಮೇಲೆ ರೇಡಿಯೋ ಇದೆ. ಇದು ಹಳೆಯ ಮಾಡಲ್ಲಿ ಹಳೆಯ ಮಾಡಲ್ ಮಾಡಿದ್ದಾರೆ ಈಗ. ಇದು F M U S B memory card pen drive ಎಲ್ಲ ಯೂಸ್ ಮಾಡೋದು.
ಶೆಲ್ಲಿಂದ.
ಶೆಲ್ಲು ಯೂಸ್ ಮಾಡ್ಬೋದು, ನಾವು ಕರೆಂಟಲ್ಲಿ ಯೂಸ್ ಮಾಡ್ಬೋದು.
Very good afternoon. Red Studio clock ನಲ್ಲಿ ಟೈಮ್ ಆಗಿದೆ ಹನ್ನೆರಡು ಗಂಟೆ ಮೂರು ನಿಮಿಷ.
ಸರ್, ಇದರ ಸೌಂಡು ಇದ್ರ ಸೌಂಡು ಭಾಳ ಕ್ಲಾರಿಟಿ ಇದೆ.
ಹಾಯ್, ಹಲೋ.
ಕರೆಕ್ಟಾಗಿ ನಾವು ವಾಯ್ಸು ಕರೆಕ್ಟಾಗಿ ಕೇಳ್ಬೋದು ಇದು. ಆಮೇಲೆ ಎಲೆಕ್ಟ್ರಾನಿಕ್ ಯಾವುದು ಇದು ಏಳು ಸಾವಿರದ ಐನೂರು ಸರ್ ನಾವು ಹೇಳ್ತಾ ಇರೋದು. ಇದು ಎಲೆಕ್ಟ್ರಾನಿಕ್ gramophone ಸರ್ ಇದು. ಇದು ನಾವು ಕರೆಂಟಲ್ಲಿ ಯೂಸ್ ಮಾಡೋದು gramophone. ಹ್ಮ್ ಇದಕ್ಕೆ ಎರಡು ಟೈಪು ಕ್ಯಾಸೆಟ್ ಹಾಕ್ಬೋದು ನೀವು. ಕಲ್ ರಿಕಾರ್ಡು ಹಾಕ್ಬೋದು. ಆಮೇಲೆ ಪ್ಲಾಸ್ಟಿಕ್ ಎಲ್ ಪಿ ರಿಕಾರ್ಡ್ ಬಂದಿದೆ, ಅದು ಯೂಸ್ ಮಾಡ್ಬೋದು ಇದರ ಒಳಗೆ. ಅದೇ ಟೈಪಲ್ಲಿ ಸ್ಯಾಂಡ್ ಕ್ಲಾಕ್ ಇದೆ. ಇದು half an hour timing sir ಇದು ತರ್ಟಿ ಮಿನಿಟ್ ಟೈಮಿಂಗ್. ಇದು ಹಳೆ ಕಾಲದಲ್ಲಿ ಡಾಕ್ಟರ್ ಎಲ್ಲ ಯೂಸ್ ಮಾಡ್ತಿದ್ರು. ಹಳೆ ಕಾಲದಲ್ಲಿ ಟೈಮಿಂಗ್ ಅಂದ್ರೆ ಗಡಿಯಾರ ಏನು ಇದ್ದಿದ್ದಿಲ್ಲ, ಅವಾಗೆ ಕಂಡು ಹಿಡಿದಿರಿ ಸರ್ ಇದು. ಇದು ಹತ್ತನೇ ಇದು ಯಾವ್ದಾರ ಆಪರೇಷನ್ ಮಾಡೋ ಮುಂದೆ ಒಂದು ಹಿಂಗೆ ತಿರ್ಸಿಡ್ತಿದ್ರು. ಹಿಂಗೆ ತಿರ್ಸಿಟ್ಟು ಆ ಹತ್ತು ನಿಮಿಷ ಆಗಲಿ ಅರ್ಧ ಗಂಟೆ ಆಗಲಿ, ಆ ಅರ್ಧ ಗಂಟೆಯಲ್ಲಿ ಆಪರೇಷನ್ ಕ್ಲೋಸ್ ಆಗಬೇಕು. ಆ ಟೈಪಲ್ಲಿ ಇಟ್ಟು ಇದು ಯೂಸ್ ಮಾಡ್ತಿದ್ರು. ಅದೇ ಟೈಪಲ್ಲಿ ಈಗ ರೀಕಂಡೀಷನ್ ಮಾಡಿದ್ವಿ ನಾವು ಇದಕ್ಕೆ. ಆ, ಆಮೇಲೆ ಸ್ಟ್ಯಾಂಡಲ್ಲಿ ಇಟ್ಟು ನೋಡೋದು ಫುಲ್ ಬ್ರಾಸ್ ಅಲ್ಲಿ ಟೆಲಿಸ್ಕೋಪ್ ಇದೆ ಇದು ನೋಡ್ಬೋದು ನಿಮಗೆ ಸ್ಟ್ಯಾಂಡ್ ಇಟ್ಕೊಂಡು. ಆಮೇಲೆ ಶಿಪ್ ಇದೆ, ಸಣ್ಣ ಶಿಪ್ ಇದೆ. ಇದು ಫುಲ್ ಬ್ರಾಸ್ ಬರ್ತಿದೆ ಸರ್ ಬಾಡಿ ಇದು. ಇದು ಇದಕ್ಕಿಂತ ಸ್ವಲ್ಪ ದೊಡ್ಡದು ಬೇಕಂದ್ರೆ ದೊಡ್ಡದು ಇದೆ ನಮ್ಮ ಹತ್ರ. ಇದು ಫುಲ್ ಬ್ರಾಸ್ ಅಲ್ಲಿ ಬರ್ತದೆ. ಈ ಶೋಕೇಸ್ ಅಲ್ಲಿ ಅದೇ ಆಫೀಸ್ ರೂಮ್ ಅಲ್ಲಿ ಎಲ್ಲ ಇಡ್ಲಿಕ್ಕೆ ತಗೊಂಡು ಹೋಗ್ತಾ ಇದಾರೆ ಇದನ್ನ. ಆಮೇಲೆ ಫ್ಯಾನ್ ಇದೆ. ಇದು ಇ ಸಿ ಕಂಪ್ನಿ ಫ್ಯಾನ್. ಇದು ಹಳೆಯ ಕಾಲದಲ್ಲಿ ಅಂದ್ರೆ ಎಲೆಕ್ಟ್ರಾನಿಕ್ ಏನು ಇದ್ದಿದ್ದಿಲ್ಲ ಈ ಫ್ಯಾನ್.
ಹ್ಞೂ ಹ್ಞೂ
ನಮ್ಮ ಹತ್ರ ಈಗ ಈಗ ಅಂದ್ರೆ ಎಲೆಕ್ಟ್ರಾನಿಕ್ ಮಾಡಿದ್ವಿ ನಾವು ಇದಕ್ಕೆ. ಒಳಗಡೆ ಮೆಕ್ಯಾನಿಕ್ಸ್ ಎಲ್ಲ ಹೊಸದಾಗಿ ಹಳೆ ಮೆಕ್ಯಾನಿಕ್ಸ್ ತೆಗೆದು ಯೂಸ್ ಮಾಡ್ತಾ ಇದ್ದೇವೆ ಸರ್.
ಹ್ಞೂ
ಈಗ ಚಲೋ ಗಾಳಿ ಬರ್ತದೆ. ಯಾವ ಟೈಮಲ್ಲಿ ಯೂಸ್ ಮಾಡಿದ್ರು ಕೂಲಿಂಗ್ ಗಾಳಿನೇ ಬರ್ತಿದೆ ಸರ್ ಯಾವ ಟೈಮ್.
ಹ್ಞೂ ಕೂಲ್ ಗಾಳಿ. ಹ್ಞೂ ಹ್ಞೂ
ಆಮೇಲೆ ಅದೇ ಟೈಪಲ್ಲಿ ನಮ್ಮ ಆಫೀಸ್ ರೂಮಲ್ಲೆಲ್ಲ ಇಡ್ಲಿಕ್ಕೆ ಟೆಲಿಫೋನ್ ಇದೆ. ಇದು ವರ್ಕಿಂಗ್ ಕಂಡೀಷನ್ ಇದೆ. ಇದ್ರ ಒಳಗೆ ಮೆಕ್ಯಾನಿಕ್ಸ್ ಎಲ್ಲ ಹೊಸದಾಗಿದ್ದೀವಿ.
ಹ್ಞೂ ಹ್ಞೂ
ಇದಕ್ಕೆ ಇನ್ಕಮಿಂಗ್ ಕಾಲ್ ಬಂದ್ರೆ ಇದರಲ್ಲಿ ಬೆಲ್ ಬರ್ತಿದೆ ಸರ್.
ಹ್ಞೂ ಹ್ಞೂ
ಸೈಕಲ್ ಬೆಲ್ ಉಂಟಲ್ಲ, ಅದೇ ಟೈಪಲ್ಲಿ ಡಬಲ್ ಸೌಂಡ್ ಬರ್ತಿದೆ, ಟ್ರಿಂಗ್ ಟ್ರಿಂಗ್ ಅಂತೇಳಿ.
ಹ್ಞೂ ಹ್ಞೂ
ಡೈಲಿಂಗ್ ಮಾಡೋದು ನಾವು ಹಿಂಗೆ ತಿರ್ಗಿಸಿ ಡೈಲ್ ಮಾಡ್ಬೋದು ನಾವು.
ಹ್ಞೂ ಹ್ಞೂ
ಇದಕ್ಕೆ ಕಲೆಕ್ಷನ್ ಕೊಡ್ಲಿಕ್ಕೆ ವೈರ್ ಇಲ್ಲಿ ಇದೆ ಸರ್. ಅದಕ್ಕೆ ನಿಮಗೆ ಡೌಟ್ ಇದ್ರೆ ನಿಮ್ಮ ಕುಟ ಬಂದು ಮನೆಗೆ ಬಂದು ಚೆಕ್ ಮಾಡ್ಕೊಡ್ತೀವಿ ನಾವು ಅದಕ್ಕೆ.
ಅದೇ ಟೈಪಲ್ಲಿ ಸ್ಟಾಂಡ್ ಫೋನು ಇದೆ.
ಹ್ಞೂ ಹ್ಞೂ
ಸ್ಟಾಂಡ್ ಫೋನ್ ಇದೇ ಟೈಪಲ್ಲಿ ಇದು ಆಫೀಸ್ ರೂಮಲ್ಲಿ ಇಡೋದು. ಇದು ನಾವು ನಾರ್ಮಲ್ ಯಾವ ರೂಮಲ್ಲಿ, ಹಾಲಲ್ಲಿ, ಅಲ್ಲೆಲ್ಲ ಸಿಟ್ಔಟಲ್ಲಿ ಇಡ್ಬೋದು.
ಹ್ಞೂ
ಇದಕ್ಕೆ ಇದು ವೈರ್ ಉಂಟು, ಒಂದು ಗಡಿಯಾರ ಉಂಟು ಇದಕ್ಕೆ ಸೆಂಟ್ರಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಅದೇ ಟೈಪಲ್ಲಿ ಗ್ರ್ಯಾಂಡ್ ಫಾದರ್ ಕ್ಲಾಕ್ ಇದೆ.
ಹ್ಞೂ
ಇದು ಹುಡ್ಡಿನ ಫುಲ್ ಹುಡ್ಡು. ಇದರ ಒಳಗೆ ಮೆಕ್ಯಾನಿಕ್ಸ್ ಹೊಸದಾಗಿದೆ ಸರ್.
ಹ್ಞೂ
ಹಳೆ ಮೆಕ್ಯಾನಿಕ್ಸ್ ಎಲ್ಲ ಪ್ರಾಬ್ಲಮ್ ಬಂದಿದೆ, ಯಾರು ಎಲ್ಲ ರೆಡಿ ಮಾಡಲಿಕ್ಕೆ. ಅದರ ಸಲುವಾಗಿ ನಮ್ಮ ಮೆಕ್ಯಾನಿಕ್ ಇದಕ್ಕೆ ಸ್ವಲ್ಪ ಗ್ಲಾಸ್ ಹಾಕ್ಬೇಕು.
ಹ್ಞೂ
ಇದಕ್ಕೆ ಗ್ಲಾಸ್ ಇಲ್ಲ, ಅದಕ್ಕೆ ಹಳೆ ಗ್ಲಾಸು ಹೊಡೆದೋಗಿದೆ ಅದು.
ಹ್ಞೂ
ಇದು ಬಾಡಿ ಎಲ್ಲ ಹಳೇದೆ ಸರ್ ಇದಕ್ಕೆ.
ಹ್ಞೂ ಹ್ಞೂ
ಇದೇ ಟೈಪಲ್ಲಿ ನಾನು
ಸಾಕಷ್ಟು ಜನ ನಿಮ್ಮಲ್ಲಿ ಬಂದು ತಗೊಂತಿದ್ದಾರೆ ಸಾಮಾನುಗಳು.
ಅದೇ ಸರ್, ಅದೇ
ಇನ್ನು ನೀವು ಎಷ್ಟು ದಿನ ಇರ್ತೀರಿ ಇಲ್ಲಿ?
ಸರ್. ನಾನು ಎರಡು ಮೂರು ದಿವಸ ಇರ್ತೀನಿ ಸರ್ ಇಲ್ಲಿ.
ಹ್ಞೂ ನಿಮ್ಮ ಫೋನ್ ನಂಬರ್ ಹೇಳ್ರಿ.
ನಂಬರು ನನ್ನ number six two eight two six three eight seven three one. Mohammed Mukhtar ನನ್ನ ಹೆಸರು.
ಹ್ಞೂ ಇನ್ನೊಂದು ಸಲ ಹೇಳ್ರಿ Number.
ಓಕೆ ಸರ್, ನಮಸ್ತೆ. Six two eight two six three eight seven three one.
Okay sir, ನಾನು thank you sir ನಿಮ್ಮ ಮಾಹಿತಿ ಕೊಟ್ಟಿದ್ದಕ್ಕೆ.
Okay sir, thank you. ಹಾಂ sir, okay sir, thank you sir.